ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತಿನ ದಿನ ತುಂಬ ಶುಭ ದಿನ. ಎಲ್ರಿಗೂ ಗೊತ್ತೇ ಇದೆ, 500 ವರ್ಷಗಳ ಇಡೀ ಭಾರತದ ಜನತೆಯ ಒಂದು ನಿರೀಕ್ಷೆ, ಲಕ್ಷಗಟ್ಟಲೆ ಜನರ ಒಂದು ತ್ಯಾಗ, ಕೋಟಿಗಟ್ಟಲೆ ಜನರ ಒಂದು ಪ್ರಾರ್ಥನೆ ಕೊನೆಗೂ ಈಡೇರಿದೆ. ಎಲ್ರಿಗೂ ಗೊತ್ತೇ ಇದೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಲೋಕಾರ್ಪಣೆ ಆಗಿದೆ, ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆಗಿದೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಕರೆ ಕೊಟ್ಟಂತೆ ಎಲ್ಲರ ಮನೆಯಲ್ಲಿ ದೀಪಗಳನ್ನು ಉರಿಸಬೇಕು, ಸಂಭ್ರಮವನ್ನು ಆಚರಿಸಬೇಕು, ದೀಪಾವಳಿ ಹಬ್ಬದಂತೆ ನಾವು ಇವತ್ತು ಹಬ್ಬವನ್ನು ಆಚರಿಸಬೇಕಂತ ಹೇಳಿದರು. ಹಾಗೆ ಅವರ ಹೇಳಿಕೆಯಂತೆ ನಾವು ಕೂಡ ನಮ್ಮ ಮನೆಯಲ್ಲಿ ದೀಪವನ್ನು ಹಚ್ಚಿದ್ದೇವೆ, ಹಣತೆಗಳನ್ನು ಹಚ್ಚಿದ್ದೇವೆ, ಸಂಭ್ರಮವನ್ನು ಆಚರಿಸಿದ್ದೇವೆ, ಹಬ್ಬದಂತೆ ಖುಷಿಪಟ್ಟಿದ್ದೇವೆ. ಖುಷಿ ಪಡಲೇಬೇಕಾದ ಸಂಗತಿ ಇವತ್ತು. ಹಾಗೆ ಪ್ರಧಾನಿಯವರ ಹೇಳಿಕೆಯಂತೆ ಅಂಗಳದಲ್ಲಿ ನಾವು ದೀಪವನ್ನು, ಹಣತೆಯ ದೀಪವನ್ನು ಉರಿಸಿದ್ದೇವೆ. ಜೈ ಶ್ರೀರಾಮ್ ಅಂತ ಬರೆದು ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಇವತ್ತು ನಿಜಕ್ಕೂ ದೀಪಾವಳಿ ಹಬ್ಬದಂತೆ ಆಯಿತು ನಮಗೆ. ಎಲ್ಲೆಂದರಲ್ಲಿ ಅಂಗಳದಲ್ಲಿ ದೀಪವನ್ನು ಹಚ್ಚಿದ್ದೇವೆ, ಗೂಡು ದೀಪವನ್ನು ಕೂಡ ಹಾಕಿದ್ದೇವೆ ನೋಡಿ. ದೀಪಾವಳಿಯಲ್ಲಿ ಗೂಡು ದೀಪ ಹಾಕ್ತೇವಲ್ಲ ಹಾಗೆ. ಕಂಪೌಂಡಿನ ಮೂಲೆ ಮೂಲೆಯಲ್ಲಿ ಎಲ್ಲ ಕಡೆಗೂ ದೀಪವನ್ನು ಹಚ್ಚಿದ್ದೇವೆ. ತುಳಸಿ ಕಟ್ಟೆಗೆ ಕೂಡ ದೀಪವನ್ನು ಹಚ್ಚಿದ್ದೇವೆ. ನಾವು ಹಣತೆಯನ್ನು ಹಚ್ಚಿದ್ದೇವೆ, ಕ್ಯಾಂಡಲನ್ನು ಹಚ್ಚಿದ್ದೇವೆ. ಒಟ್ಟು ದೀಪವನ್ನು ಇಡೀ ಅಂಗಳದಲ್ಲಿ ಎಲ್ಲ ಕಡೆಗೂ ದೀಪವನ್ನು ಹಚ್ಚಿದ್ದೇವೆ. 500 ವರ್ಷಗಳ ನಂತರ ಶ್ರೀರಾಮನ ಪುನಃ ಪ್ರತಿಷ್ಠಾಪನೆ ಆಗಿದ್ದು ಒಂದು ದೊಡ್ಡ ಬೆಳಕು ಮೂಡಿದಂತೆ. ಇನ್ನು ನಮ್ಮ ಜೀವನಕ್ಕೆ ರಾಮನ ಅನುಗ್ರಹ ಖಂಡಿತ ಇರುತ್ತೆ ಅಂತ ಒಂದು ಒಳಗಿಂದ ಒಂದು ಭಾವನೆ ಮೂಡಿದೆ. ನಮ್ಮ ಕೇರಿಯಲ್ಲಿ ದೀಪ ಬೆಳಗುವ ಜೊತೆಗೆ ಪಟಾಕಿಯನ್ನು ಕೂಡ ಉರಿಸಿದ್ದಾರೆ ನೋಡಿ. ಎಲ್ಲರೂ ನೋಡ್ಕೊಂಡು ಬಂದಿದ್ದೀರಾ ನ್ಯೂಸ್ ಚಾನಲ್ಗಳಲ್ಲಿ ಯಾವ ರೀತಿಯಿಂದ ಶ್ರೀರಾಮನ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆಯಿತು. ತುಂಬಾ ಚೆನ್ನಾಗಿತ್ತು, ಕಣ್ತುಂಬಿ ಬಂತು. ಕಣ್ತುಂಬ ನೋಡಿ ನಾವು ಸಂತೋಷಪಟ್ಟೆವು. ಅಲ್ಲಿ ಹೋಗ್ಲಿಕ್ಕಂತೂ ಸಾಧ್ಯ ಇಲ್ಲ, ಆದರೆ ಮಾಧ್ಯಮದ ಮೂಲಕ ನಾವು ಕಣ್ತುಂಬ ಬಾಲರಾಮನ ನೋಡಿ ಸಂಭ್ರಮ ಪಟ್ಟೆವು. ನನ್ನ ಚಾನಲಲ್ಲಿ ಹಾಕಿದ್ದೇನೆ ವಿಡಿಯೋವನ್ನು, ಶ್ರೀರಾಮ ಮಂದಿರದ ಲೋಕಾರ್ಪಣೆಯ ಬಗ್ಗೆ, ಬಾಲರಾಮನನ್ನು ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಬಗ್ಗೆ ಪೂರ್ತಿಯಾಗಿ ಡಿಟೇಲಾಗಿ ಒಂದು ವಿಡಿಯೋ ಮಾಡಿದ್ದೇನೆ, ನೀವು ಕೂಡ ನೋಡ್ಕೊಂಡು ಬನ್ನಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಹಾಗೆಯೇ ಶ್ರೀರಾಮನ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಇರಲಿ, ಎಲ್ಲರ ಮೇಲೂ ಇರಲಿ, ನನ್ನ ಮೇಲೂ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಹೇಳೋಣ, ಜೈ ಶ್ರೀರಾಮ್, ಜೈ ಸೀತಾರಾಮ್.